ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ threevarnanews. ದೊಡ್ಡಬಳ್ಳಾಪುರದ ನಮ್ಮ ಕನ್ನಡ ಜಾಗೃತ ಪರಿಷತ್ತು ಮತ್ತು ತ್ಸುಯೊಕುಕನ್ ಕರಾಟೆ ಡೊ ಇಂಡಿಯಾ ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ಸ್ ಸಂಸ್ಥೆ ಅವರ ಜಂಟಿ ಆಶ್ರಯದಲ್ಲಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಮಹನೀಯರ ಜನ್ಮ ದಿನೋತ್ಸವ ಪ್ರಯುಕ್ತ ಹೆಸರಾಂತ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಮಹಾನ್ ವೇದಿಕೆಯಲ್ಲಿ ಇದೇ ಇಪ್ಪತ್ತ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಸಂಜೆ ಐದು ಗಂಟೆಗೆ ಕನ್ನಡ ಜಾಗೃತ ಭವನದಲ್ಲಿ ಕರಾಟೆ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಕರಾಟೆ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳನ್ನು ಗೌರವಿಸಿ ಅವರ ಪರಿಶ್ರಮಕ್ಕೆ ಮಾನ್ಯತೆ ನೀಡುವ ಸಂಕಲ್ಪದಿಂದ ಈ ಮಹತ್ವದ ಸಂಭ್ರಮವನ್ನು ಆಯೋಜಿಸಿದ್ದು ವಿಶೇಷವಾಗಿತ್ತು. ಇಂತಹ ಪ್ರಾಚೀನ ಕಲೆಯನ್ನ, ಆತ್ಮರಕ್ಷಣಾ ಕಲೆ ಕರಾಟೆಯನ್ನ ಹೇಳಿಕೊಡುವ ಮೂಲಕ, ಅದರಲ್ಲೂ ಯಾವುದೇ ಹಣದಾಸೆಗೆ ಬಲಿಯಾಗದೆ ಅತ್ಯಂತ ಕಡಿಮೆ ಫೀಸ್ ಪಡೆಯುತ್ತಾ ಸಾರ್ವಜನಿಕ ಪ್ರಶಂಸೆ ಪಡೆದ ಸಹೃದಯಿ ದೈಹಿಕ ಶಿಕ್ಷಕರು ನಮ್ಮ ಶ್ರೀನಿವಾಸ್ ಅವರ ಈ ಕಾರ್ಯಕ್ರಮ ಹಾಗೂ ಕರಾಟೆ ಹೇಳಿಕೊಡುವ ಶೈಲಿ, ಜಾಗೃತಿ ಮೂಡಿಸುವ ರೀತಿ ಪ್ರಶಂಸನೀಯವಾದದ್ದು. ಬನ್ನಿ, ಶ್ರೀನಿವಾಸ್ ಅವರಲ್ಲೇ ಮಾಹಿತಿ ಪಡೆಯೋಣ ಕರಾಟೆಯ ಬಗ್ಗೆ.
ಹೆಣ್ಣು ಮಕ್ಕಳ ಸ್ವಯಂ ರಕ್ಷಣೆಗೆ ಮಾರ್ಷಲ್ ಆರ್ಟ್ಸ್ ಪೋಷಕರ ಜಾಗೃತಿಯ ಅವಶ್ಯಕತೆ. ಭಾರತದಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ, ಕೊಲೆ ಮತ್ತು ಮಾನಸಿಕ ದಬ್ಬಾಳಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಈ ಪರಿಸ್ಥಿತಿಯನ್ನು ಎದುರಿಸಲು ಹೆಣ್ಣು ಮಕ್ಕಳಿಗೆ ಬಾಲ್ಯದಿಂದಲೇ ಸ್ವಯಂ ರಕ್ಷಣೆ ಕೌಶಲ್ಯ ಕಲಿಸುವುದು ಅತ್ಯಂತ ಅವಶ್ಯಕವಾಗಿದೆ. Karate, judo, kick boxing, self defence ಮತ್ತು ಇತರ ಮಾರ್ಷಲ್ ಆರ್ಟ್ಸ್ ತರಬೇತಿ ಸ್ವತಃ ತಮ್ಮನ್ನು ರಕ್ಷಿಸಿಕೊಳ್ಳಲು ಹೆಣ್ಣು ಮಕ್ಕಳಿಗೆ ಶಕ್ತಿ, ಧೈರ್ಯ ಹಾಗೂ ಆತ್ಮವಿಶ್ವಾಸವನ್ನು ನೀಡುತ್ತದೆ. ಎಂತಹ ಪರಿಸ್ಥಿತಿಯನ್ನು ಆತ್ಮವಿಶ್ವಾಸದಿಂದ ಎದುರಿಸುವ ಶಕ್ತಿ, ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಉತ್ತೇಜನ, ಆತ್ಮರಕ್ಷಣೆಗೆ ತಕ್ಷಣ ಪ್ರತಿಕ್ರಿಯಿಸುವ ತಂತ್ರಗಳ ಅರಿವು, ಮಹಿಳೆಯರ ಮೇಲಿನ ಅಪರಾಧಗಳನ್ನು ತಡೆಗಟ್ಟುವ ಸಾಮರ್ಥ್ಯ ಬೆಳೆಯುತ್ತದೆ.
ನಮ್ಮ ಹೆಣ್ಣು ಮಕ್ಕಳು ಬೆದರಿಕೆ ಮತ್ತು ಅಪಾಯದಿಂದ ಮುಕ್ತರಾಗಲು ಪೋಷಕರು ಇವರಿಗೆ ಬಾಲ್ಯದಿಂದಲೇ ಕರಾಟೆ, ಮಾರ್ಷಲ್ ಆರ್ಟ್ಸ್ ಮತ್ತು ಸೆಲ್ಫ್ ಡಿಫೆನ್ಸ್ ತರಬೇತಿಯನ್ನು ನೀಡಲು ಮುಂದಾಗಬೇಕು. ಶಾಲೆ ಕಾಲೇಜುಗಳಲ್ಲಿ ಈ ತರಬೇತಿಯನ್ನು ಕಡ್ಡಾಯಗೊಳಿಸುವಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಮಹಿಳೆಯರ ಸುರಕ್ಷತೆ ಕೇವಲ ಕಾನೂನಿನ ಮೇಲೆ ಮಾತ್ರ ಅವಲಂಬಿತವಲ್ಲ. ತಾವು ತಾವೇ ಪ್ರಬಲರಾಗುವುದಲ್ಲದೆ ಶಾಶ್ವತ ಪರಿಹಾರವಿದೆ. ಪೋಷಕರು, ಶಿಕ್ಷಕರು ಹಾಗೂ ಸಮಾಜ ಇದನ್ನು ಅರಿತು ಹೆಣ್ಣು ಮಕ್ಕಳ ಭವಿಷ್ಯವನ್ನು ಸುರಕ್ಷಿತಗೊಳಿಸಬೇಕು. ಶಿಕ್ಷಣದ ಜೊತೆಗೆ ಸ್ವಯಂ ರಕ್ಷಣೆಯೂ ಮುಖ್ಯ. ಧನ್ಯವಾದಗಳು.
ಈ ಕಥ ಮಾಡಿ ಗಗನ್ ಎ ಟೀಮ್ ಮತ್ತೆ ನಿಹಾ ಎ ಟೀಮ್ ಇವರು ರಂಜಿ ಅವರು ಫಸ್ಟ್ ಪ್ಲೇಸ್ ತಗೊಂಡಿದ್ದಾರೆ ಈ ಕಥಾ ಮಾಡಿ. ಓಪನ್ ನ್ಯಾಷನಲ್ದಲ್ಲಿ ಭಾಗವಹಿಸಿ ಈ ಒಂದು ವಿಭಾಗದಲ್ಲಿ ಫಸ್ಟ್ ಪ್ಲೇಸ್ ತಗೊಂಡಿದ್ದಾರೆ. ಆ ಕಥಾ ಮಾಡ್ತಿದ್ದಾರೆ. ಇದು ಸೀನಿಯರ್ಸ್ ಕಥಾ, ಶೋತೋಕಾನ್ ಕಥಾ ಇದು. ಬಿಗಿನ್.
ಶ್ರೀನಿವಾಸರವರ ನೇತೃತ್ವದಲ್ಲಿ ತುಕಾಂಡೋ ಕರಾಟೆ ಸಂಸ್ಥೆ, ಕನ್ನಡ ಜಾಗೃತ ಪರಿಷತ್ತು ಮತ್ತು ದೊಡ್ಡಬಳ್ಳಾಪುರ ತಾಲೂಕು ಅಥ್ಲೆಟಿಕ್ ಅಸೋಸಿಯೇಷನ್ ಇದರ ಅಡಿಯಲ್ಲಿ ಪ್ರತಿ ವರ್ಷದಂತೆ ಮಕ್ಕಳಿಗೆ ಬೇರೆ ಬೇರೆ ಕಡೆ ನಡೆದಿರ್ತಕ್ಕಂಥ ಸ್ಪರ್ಧೆಯಲ್ಲಿ ದೊಡ್ಡಬಳ್ಳಾಪುರದ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಕೊಂಡೊಯ್ದಿರ್ತಕ್ಕಂಥ ಮಕ್ಕಳಿಗೆ ಬಹುಮಾನಗಳನ್ನು ಕೊಡ್ತಕ್ಕಂಥ, ಅವರನ್ನ ಪ್ರೋತ್ಸಾಹಿಸಿಕೊಂಡು ಬರ್ತಾ ಇರ್ತಕ್ಕಂಥ ಪೋಷಕ ಬಂಧುಗಳೇ, ಮಾಧ್ಯಮ ಮಿತ್ರರೇ,
ನೋಡ್ರೆಲ್ಲ ಐತೆ.
ಇದುವರೆಗೂ ಕೂಡ ಎಲ್ಲರೂ ಕೂಡ ಶ್ರೀನಿವಾಸರವರ ಸೇವೆಯನ್ನ, ಈ ಕರಾಟೆಯ ಮಹತ್ವವನ್ನ ತಿಳಿಸ್ಕೊಟ್ಟಿದ್ದಾರೆ. ಒಂದು ಹಸಿವು ಒಬ್ಬ ಮನುಷ್ಯನನ್ನ ಏನು ಬೇಕಾದರೂ ಮಾಡ್ಬೋದು, ಸಾಧಕನನ್ನಾಗಿ ಕೂಡ ಮಾಡ್ಬೋದು, ಸಾಧನೆ ಇಲ್ಲದೇನೂ ಕೂಡ ಮಾಡುವಂಥ ಅವಕಾಶಗಳಿರ್ತದೆ.
ಯಾರಿದೆಲ್ಲ
ಆದರೆ ಆ ಹಸಿವು ಶ್ರೀನಿವಾಸರವರನ್ನ ಒಬ್ಬ ಸಾಧಕನನ್ನಾಗಿ ರೂಪಿಸಿರ್ತಕ್ಕಂಥದ್ದು ಅಂತ ನಾವು ಹೇಳಬೇಕಾಗಿದೆ. ಒಂದು ಸಣ್ಣ ಹಿಂದುಳಿದ ಭಾಗದ ಗುಡಿಸಲು ಮನೆಯಿಂದ ಬಂದಿರತಕ್ಕಂಥ ಶ್ರೀನಿವಾಸು ತನ್ನ ಸ್ವಯಂ ಪ್ರತಿಭೆಯಿಂದ ಶಿಕ್ಷಣವನ್ನು ಪೂರೈಸಿ, ದೈಹಿಕ ಶಿಕ್ಷಣದ ಶಿಕ್ಷಣವನ್ನು ಪೂರೈಸಿ ತನ್ನ ಬದುಕನ್ನು ಕಟ್ಟಿಕೊಳ್ಳುವುದರ ಜೊತೆಯಲ್ಲಿ ತಾನು ಕಲಿತಿರ್ತಕ್ಕಂಥ ಈ ಕರಾಟೆಯನ್ನು ನನ್ನ ಮುಂದಿನ ಭವಿಷ್ಯದ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಈ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಿರೂಪಣೆಯಲ್ಲಿ ಹೇಳಿದ್ರು, ಒಂದು ಸ್ಪರ್ಧೆ ಅದು ಸಾಧಕನ ಸೊತ್ತೆ ಹೊರತು ಸೋಮಾರಿಯ ಸೊತ್ತಲ್ಲ ಅಂತ ಹೇಳಿ. ಇವತ್ತು ಆ ಸಾಧನೆ ಮಾಡ್ತಕ್ಕಂಥ ಛಲ ಹಠ ನಮ್ಮ ಮಕ್ಕಳಿಗೆ ಇವತ್ತು ಬರಬೇಕಾಗಿದೆ. ನಮ್ಮ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಅದೇನೇ ಇರ್ಬೋದು, ಅದನ್ನು ಕೂಡ ಮೈಗೂಡಿಸಿಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ಇದೆ. ಕೇವಲ ಕರಾಟೆಯನ್ನೇ ಹೇಳ್ಕೊಡ್ತಕ್ಕಂಥದ್ದಲ್ಲ ನಮ್ಮ ಮಕ್ಕಳಿಗೆ ಶ್ರೀನಿವಾಸ್ ಅವರು. ಒಂದು ನಮ್ಮ ಕನ್ನಡ ಪ್ರೇಮವನ್ನ, ನಮ್ಮ ಕನ್ನಡದ ಇತಿಹಾಸವನ್ನ, ಒಂದು ಕಾರ್ಯಕ್ರಮವನ್ನ ಯಾವ ರೀತಿ ನಿರೂಪಣೆ ಮಾಡಿ ಯಶಸ್ವಿ ಆಗ್ಬೋದು ಅಂತ ಹೇಳಿ ಮಕ್ಕಳಿಗೆ ಈಗಾಗಲೇ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಯಶಸ್ವಿಯಾಗಿದ್ದಾರೆ.
ಸಾಮಾನ್ಯ ಜನರಿಗೆ ಮತ್ತೆ ಬಡವರಿಗೆ ದಕ್ಕುವ ದಕ್ಕಿಸುವಂಥ ಒಂದು ಕೆಲಸವನ್ನ ಕನ್ನಡ ಜಾಗೃತ ಪರಿಷತ್ತು ಮತ್ತೆ ಶ್ರೀನಿವಾಸ್ ಅವರು ನಿರಂತರವಾಗಿ ಈ ಒಂದು ಕರಾಟೆ ಪ್ರಯೋ ತರಬೇತಿಯನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಆಗಲೇ ಅವರು ಬಹಳ ಭಾವುಕರಾಗಿ ಮಾತಾಡಿದ್ರು, ನಾನು ಯಾರ ಹತ್ರನೂ ಸಹ ಇಷ್ಟೇ ಕೊಡಿ ಅಂತ ಕೇಳ ಕೇಳೋದಿಲ್ಲ ಅಂತ. ನಿಜ. ಯಾಕೆ ಅಂತಂದ್ರೆ ಉಚಿತವಾಗಿ ಕನ್ನಡ ಜಾಗೃತ ಪರಿಷತ್ತು ಅವರಿಗೆ ಈ ಕೆಲಸ ಮಾಡಲಿಕ್ಕೆ ಮತ್ತೆ ಇದೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಂಗಾಗಿ ಅವ್ರದ್ದೇ ಆದಂಥ ಮತ್ತೆ ಖರ್ಚು ವೆಚ್ಚಗಳು ಇರ್ತವೆ. ಈಗ ನಾವು ಯಾರೋ ಒಬ್ಬರು ಮಾಸ್ಟರ್ನ ಇಕ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾದ್ರೆ ಹತ್ತಾರು ಸಾವಿರ ರೂಪಾಯಿ ಕೊಡಬೇಕು. ಅವ್ರೇನು ಹತ್ತಾರು ಸಾವಿರ ರೂಪಾಯಿ ಕೊಡೋಕ್ಕೂ ಆಗೋದಿಲ್ಲ. ಎಷ್ಟೋ ಒಂದು ತಿಂಗಳು ಒಂದು ಒಂದೂವರೆ ಸಾವಿರ ರೂಪಾಯಿ, ಒಂದು ಎರಡು ಸಾವಿರ ರೂಪಾಯಿ ಆಗ್ಬೋದು ಎಲ್ಲ ಕಲೆಕ್ಟ್ ಮಾಡ್ಬೋ ಮಾಡಿದ್ರು. ಅಂದ್ರೆ ಅವ್ರು ಇದಕ್ಕಾಗಿಯೇ ಉಪಯೋಗ ಮಾಡ್ತಾರೆ. ಕೆರೆ ನೀರಿಗೆ ಕೆರೆ ಕೆರೆ ನೀರನ್ನು ಕೆರೆಗೆ ಚೆಲ್ಲುವಂತ ಏನು ಹೇಳ್ತೀವಿ, ಅದೇ ರೀತಿ ಅಕಸ್ಮಾತ್ ಏನಾದ್ರು ಬಂದ್ರೆ ಒಂದು ತಿಂಗಳು ಒಂದೂವರೆ ಎರಡು ಸಾವಿರ ರೂಪಾಯಿ ಬಂದ್ರೆ ಇಂಥ ಕಾರ್ಯಕ್ರಮ ಮಾಡೋದು ಮತ್ತೆ ಹುಡುಗರು ಉತ್ತೇಜನ ಕೊಡುವಂಥ ಕೆಲಸಗಳನ್ನು ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಿದ್ದಾರೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.